ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. ಬೆಳಗಾವಿ ಮತ್ತು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಜುಲೈ ತಿಂಗಳಲ್ಲಿ ದಾಖಲೆಯ ಮಳೆಯಾಗಿತ್ತು. ಬೆಳಗಾವಿ ಜಿಲ್ಲೆಯೊಂದರಲ್ಲಿ ಶೇಕಡ ನಲವತ್ತರಷ್ಟು ಹೆಚ್ಚಿನ ಮಳೆಯಾಗಿತ್ತು. ಇದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಗಳ ಹಾನಿಯನ್ನು ಸಂಭವಿಸಿತು. ಈಗ ಆಗಿರ್ತಕ್ಕಂಥ ಬೆಳೆ ಹಾನಿಗೆ ಈಗಾಗಲೇ ಸರ್ವೆ ಕಾರ್ಯ ಆರಂಭವಾಗಿಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಕಂದಾಯ ಇಲಾಖೆ ಮತ್ತು ಏನು ಕೃಷಿ ಇಲಾಖೆ ಜಂಟಿ ಸರ್ವೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ರೈತರು ಪ್ರಮುಖವಾಗಿ ಏನು ಈ ಒಂದು ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದಾರೆ ಅಂತಂದ್ರೆ, ಬೇಗನೆ ಅತಿ ಶೀಘ್ರದಲ್ಲಿ ಸರ್ವೆ ಕಾರ್ಯವನ್ನು ಮುಗಿಸ್ಬೇಕು ಮತ್ತು ಎಲ್ಲೆಲ್ಲಿ ಅಧಿಕವಾಗಿ ಏನು ಬೆಳೆ ಹಾನಿಯಾಗಿದೆ ಇದರ ತುರ್ತಾಗಿ ನಮಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ರೈತರ ಬೇಡಿಕೆಯಾಗಿದೆ. ಈಗಾಗಲೇ ಅನೇಕ ರೈತರು ತಮ್ಮ ಆಗಿರ್ತಕ್ಕಂಥ ಹಾನಿಯನ್ನು ಸರಿದೂಗಿಸಿಕೊಂಡು ಮತ್ತೆ ನಾಟಿಯನ್ನ ಮಾಡಿದ್ದಾರೆ. ಆ ಆ ಒಂದು ರೈತರು ಇದರಿಂದ ವಂಚಿತ ಆಗಬಾರ್ದು ಅಂತಕ್ಕಂಥದ್ದು ರೈತರ ಪ್ರಮುಖ ಬೇಡಿಕೆಯಾಗಿದೆ. ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ಬೆಳಗಾವಿ ಮತ್ತು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಜುಲೈ ತಿಂಗಳಲ್ಲಿ ಅಂದರೆ ಜುಲೈ ಒಂದರಿಂದ ಜುಲೈ ಮೂವತ್ತೊಂದರವರೆಗೆ ದಾಖಲೆ ಪ್ರಮಾಣದಲ್ಲಿ ಮಳೆಯಾಗಿತ್ತು. ಸುಮಾರು ಮುನ್ನೂರ ಮೂವತ್ತೊಂದರಷ್ಟು ವಾಡಿಕೆ ಮಳೆ ಆದರೆ ಒಂದು ಈ ಒಂದು ಸಂದರ್ಭದಲ್ಲಿ ಅಂದರೆ ಐದುನೂರ ಎಂಬತ್ತೈದರಷ್ಟು ಮಳೆಯಾಗಿತ್ತು. ಇದರ ಪ ಏನು ಒಟ್ಟು ನಲವತ್ತರಷ್ಟು ಶೇಕಡ ನಲವತ್ತರಷ್ಟು ಹೆಚ್ಚಿನ ಮಳೆಯಾಗಿದ್ದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಹಾನಿ ಸಂಭವಿಸಿತ್ತು ಮತ್ತು ಜನವಸತಿ ಪ್ರದೇಶಕ್ಕೂ ಕೂಡ ನೀರು ನುಗ್ಗಿ ಹಾನಿಯನ್ನ ಉಂಟಾಗಿತ್ತು. ಪ್ರಮುಖವಾಗಿ ಗೋಕಾಕ್ ಸೇರಿದಂತೆ ಗೋಕಾಕ್ ತಾಲೂಕಿನ ಹತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ನೀರನ್ನ ನುಗ್ಗಿರ್ತಕ್ಕಂಥದ್ದು. ಮೂಡ್ಲಿಗಿ ತಾಲೂಕಿನ ಐದಾರು ಗ್ರಾಮಗಳಿಗೂ ಕೂಡ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಅದರ ರೀತಿ ಖಾನಾಪುರ ತಾಲೂಕಿನ ಕಣಕುಂಬಿ, ಜಾಂಬೋಟಿ ಭಾಗದಲ್ಲಿ ದಾಖಲೆಯ ಮಳೆಯಾಗಿದ್ದರಿಂದ ಮಲಪ್ರಭಾ ನದಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬಂದಿತ್ತು. ಮಲಪ್ರಭಾ ಜಲಾಶಯ ಭರ್ತಿಯಾಗಿದ್ದು ಕೂಡ ಏನು ಮಳೆಯಿಂದಾಗಿ ಸಾಕಷ್ಟು ಹಾನಿ ಸಂಭವಿಸಿತು. ಅದರಲ್ಲೂ ಪ್ರಮುಖವಾಗಿ ಏನು ಅಂತಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಲವತ್ತೆರಡು ಸಾವಿರ ಹೆಕ್ಟರ್ನಷ್ಟು ಬೆಳೆ ಹಾನಿಯಾಗಿದೆ ಅಂತಕ್ಕಂಥ ಮಾಹಿತಿಗಳು ಇರ್ತಕ್ಕಂಥದ್ದು. ಇದರ ಜೊತೆಗೆ ಈಗ ಮತ್ತೊಮ್ಮೆ ಸರ್ವೆ ಕಾರ್ಯ ಕೂಡ ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಷ್ಟು ಬೆಳೆ ಹಾನಿಯಾಗಿದೆ ಅಂತಕ್ಕಂಥದ್ದು ಇನ್ನು ಸ್ವಲ್ಪ ದಿನದಲ್ಲಿ ನಿಖರವಾದ ಮಾಹಿತಿ ಜಿಲ್ಲಾಡಳಿತಕ್ಕೆ ಸಿಗಲಿದೆ. ಪ್ರಮುಖವಾಗಿ ಬಳ್ಳಾರಿ ನಾಲ ಪ್ರದೇಶ, ಅದರಲ್ಲೂ ಕೂಡ ಬೆಳಗಾವಿ ಹೊರವಲಯದಲ್ಲಿರ್ತಕ್ಕಂಥ ಬಳ್ಳಾರಿ ನಾಲ, ಇದರಿಂದ ವಡಗಾವಿ, ಧಾಮ್ನೆ, ಹಾಗೇನೆ ಏನು ಶಹಾಪುರ ಸೇರಿದಂತೆ ಬಸವನಕುರ್ಚಿ ಹಾಗೇನೆ ಹತ್ತಕ್ಕೂ ಹೆಚ್ಚು ಗ್ರಾಮಗಳ ಜಮೀನಿಗೆ ನೀರು ನುಗ್ಗಿತ್ತು. ಇದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಇದನ್ನು ಹತ್ತು ದಿನಗಳು ಹೆಚ್ಚು ಕಾಲ ಭತ್ತದಲ್ಲಿ ನೀರು ನಿಂತು ಭತ್ತವೆಲ್ಲ ಕೂಡ ಕೊಳೆತು ಹೋಗಿರ್ತಕ್ಕಂಥದ್ದು. ಈಗ ಕೊಳೆತು ಹೋದ ಭತ್ತವನ್ನ ಅಲ್ಲಿನ ರೈತರು ತೆಗೆದು ಹಾಕಿ ಬೇರೊಂದು ಭತ್ತವನ್ನು ಕೂಡ ಸದ್ಯ ನಾಟಿಯನ್ನ ಮಾಡ್ತಾ ಇದ್ದಾರೆ. ಒಂದು ಒಂದು ಎಕರೆ ಭತ್ತದಕ್ಕೆ ನಾಟಿ ಮಾಡೋಕ್ಕೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗಲಿದೆ. ಈಗಾಗಲೇ ಆ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ಕೊಳೆತು ಹೋಗಿದ್ದು ಅದನ್ನೆಲ್ಲ ತೆಗೆದು ಹಾಕಿ ಮತ್ತೊಮ್ಮೆ ಈಗ ಈ ಒಂದು ಭಾಗದಲ್ಲಿ ನಾಟಿಯನ್ನ ರೈತರು ಮಾಡ್ತಾ ಇದ್ದಾರೆ. ಇನ್ನು ಸಾವಿರಾರು ಎಕರೆ ಪ್ರದೇಶಕ್ಕೆ ನೀರು ನಿಂತಿತ್ತು. ಈ ಒಂದು ನೀರು ಹತ್ತು ದಿನಗಳಕ್ಕಿಂತ ಹೆಚ್ಚು ಕಾಲ ನಿಂತಿದ್ರಿಂದ ಸಾಕಷ್ಟು ಬೆಳೆ ಹಾನಿಯಾಗಿರ್ತಕ್ಕಂಥದ್ದು. ಜಿಲ್ಲೆಯಲ್ಲಿ ಪ್ರಮುಖವಾಗಿ ಏನು ಅಂತಂದ್ರೆ ಈ ಬಾರಿ ಮಳೆಯಿಂದಾಗಿ ಕಬ್ಬು ಅತಿ ಹೆಚ್ಚು ಹಾನಿಗೆ ಒಳಗಾಗಿರ್ತಕ್ಕಂಥದ್ದು. ಯಾಕಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸುತ್ತೆ. ಹೀಗಾಗಿ ಕಬ್ಬಿನ ಬೆಳೆಯನ್ನು ಇಲ್ಲಿ ಹೆಚ್ಚಿನ ಪ್ರಮಾಣವಾಗಿ ಬೆಳೆಯಲಾಗುತ್ತೆ. ಈ ಒಂದು ನಲವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಏನು ಬೆಳೆ ಹಾನಿಯಾಗಿದೆ, ಇದರಲ್ಲಿ ಪ್ರಮುಖವಾಗಿ ಮೂವತ್ತು ಸಾವಿರ ಮೂವತ್ತ ಐದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ಹಾಳಾಗಿದೆ ಅಂತಕ್ಕಂಥದ್ದು ವರದಿಯಿಂದ ಹೊರಬಂದಿರತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಮಾರ್ಕಂಡೇಯ ನದಿಯಿಂದ ಏನು ಪ್ರವಾಹ ಸ್ಥಿತಿ ನಿರ್ಮಾಣವಾಗಿತ್ತು. ಆ ಸಂದರ್ಭದಲ್ಲಿ ಗೋಕಾಕ್ ಆಗಿರ್ಬೋದು ಮತ್ತು ಕುಂದರ್ಗಿ ಏನು ಅಂಕಲಗಿ ಭಾಗದಲ್ಲೂ ಕೂಡ ಅತಿ ಹೆಚ್ಚು ಹಾನಿ ಸಂಭವಿಸಿದೆ ಮತ್ತು ರಾಮದುರ್ಗ ತಾಲೂಕಿನಲ್ಲೂ ಕೂಡ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು. ಈ ಎಲ್ಲ ಬೆಳೆ ಹಾನಿಯನ್ನ ಶೀಘ್ರದಲ್ಲೇ ವರದಿಯನ್ನ ರಾಜ್ಯ ಸರ್ಕಾರ ಕೊಡಬೇಕು ಮತ್ತು ರಾಜ್ಯ ಸರ್ಕಾರ ಏನು ಎನ್ ಡಿ ಆರ್ ಎಫ್ ಮತ್ತು S D R F rules ಪ್ರಕಾರ ಏನು ಬೆಳೆ ಹಾನಿಗೆ ಪರಿಹಾರ ಕೊಡ್ತಾರೆ, ಇದು ಸಾಕಾಗಲ್ಲ. ಹೆಚ್ಚಿನ ಪರಿಹಾರವನ್ನು ನಮಗೆ ರಾಜ್ಯ ಸರ್ಕಾರದಿಂದ ವಿತರಣೆ ಮಾಡಬೇಕು ಅಂತಕ್ಕಂಥದ್ದು ರೈತರ ಪ್ರಮುಖ ಬೇಡಿಕೆಯಾಗಿದೆ.
ಹೋದ ಅನೇಕ ವರ್ಷದಿಂದ ಇಲ್ಲಿಯ ಬೆಳಗಾವಿ ತಾಲೂಕಾ ರೈತರು, ಯಾಕಂದರೆ ಪದೇ ಪದೇ ಪ್ರತಿ ವರ್ಷ ಇದೇ ನಮಗೆ ಸಂಕಟ ಆಗೈತಿ ಇಲ್ಲಿ ರೈತರು. ಯಾಕಂದ್ರೆ ಇಲ್ಲಿ ರೈತರು ಅಲ್ಪ ಅಲ್ಪಭೂಧಾರಕ ರೈತರು. ಮತ್ತು ಈ ಪದೇ ಪದೇ ಯಾಕಂದ್ರೆ ಇವು ಎಲ್ಲ ಬೆಳೆ ಹೋಗ್ತಾವಲ್ಲ, ಆ್ಯಕ್ಚುಲಿವಾಗಿ ರೈತರ ಕಂಟಾಳಿಸ್ಬಿಟ್ಟಿದ್ದಾರೆ. ಯಾಕಂದ್ರೆ ಪದೇ ಪದೇ ಬೆಳೆ ಹೋದ್ರೆ ರೈತರು ಬದುಕೋದು ಹೆಂಗೆ ರೀ? ಆದ್ರೆ ನಾವು ಸರ್ಕಾರ ಕಡೆ ಒಂದು ಒತ್ತಾಯ ಮಾಡೋದಂದ್ರೆ, ನೋಡ್ರಿ, ನೀವು ನಾವು ನಿಮ್ಗೆ ಮನವಿ ಕೊಟ್ಟರು ಸಹ ಮತ್ತು ಹೋರಾಟ ಮಾಡ್ರು ಸಹ ನೀವು ಯಾವುದೂ ಮನವಿ ತಗೊಳ್ರ ಗಾಂಭೀರ್ಯವಾಗಿ ತಗೋತಾ ಇಲ್ಲ. ಹೋದ ಸರ್ಕಾರರ ನಮ್ಮ ಬೆಳೆ ನೋಡ್ಕೇಸಿ ಹೇಳಿದರು, ಯಾ ನಮ್ಮ ಬಳ್ಳಾರಿ ನಾಲಾ ವಿಕಾಸ್ ಬಗ್ಗೆ ಎಂಟುನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ತೇನೆ ಸೆಷನ್ ಒಳಗೆ ಅಂತ ಹೇಳಿದರು. ಆದ್ರೆ ಆ ಥರಗಿಂದ ಎಂಟು ರೂಪಾಯಿನೂ ಮಾಡಿಲ್ಲ. ಆದರೆ ಈ ಸರ್ಕಾರ ರೈತರ ಪರ ಸರ್ಕಾರ ಅಂತಾರಲ್ಲ, ರೈತರ ಪರ ಸ ಪರ್ಕ ಪ ಸರ್ಕಾರ ಖರೆ ಇದ್ರೆ ಈ ಬಳ್ಳಾರಿ ನಾಲೆ ಕ್ಲೀನ್ ಮಾಡಿ ಇಲ್ಲಿ ರೈತರಿಗೆ ಬದುಕಿಸ್ಕೇಸೆ ರೈತರಿಗೆ ಹಾನಿ ಆಗೋದ ಅವ್ರಿಗೆ ಬೆಳೆ ಬೆಳೆಸ್ರಿ. ಅದೇ ಥರ ನಾನು ನಾ ಇಲ್ಲಿ ರೈತರ ಕೆಲವು ರೈತರ ಈಗ ಮೂವತ್ತೊಂದನೇ ಜುಲೈ ತಾರೀಕು ಲಾಸ್ಟ್ ತಾರೀಕು ಕ್ರಾಪ್ ಇನ್ಶೂರೆನ್ಸ್ ಇತ್ತು. ಆ ನಾನೇ ಇಳ್ಸಕ್ಕೆ ಹೋಗಿನಿ, ನಂದು ನಾನು ರಾತ್ರಿ ಹನ್ನೊ ಹತ್ತರಿಂದ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಸರ್ವರ್ ಡೌನ್ ಆಯ್ತು. ಎಂಟು ದಿವ್ಸ ಪೈಲ ಹೋಗಿನಿ, ಅವಾಗೂ ಸರ್ವರ್ ಡೌನ್. ಯಾಕಂದ್ರೆ ಇದು ಯಾವ್ದಕ್ಕೆ ಸರ್ವ ಮಾಡ್ತಾರೆ ರೀ? ಏನು ಏನಕ್ಕೆ ಇದು ನಿಷ್ಕಾಳಜಿ ನಿಷ್ಕಾಳಜಿ ಮಾಡಿ ಎಲ್ಲ ಸರ್ವರ್ ಡೌನ್ ಮಾಡ್ತಾರೇನೋ ಅದು ನಮ್ಗೆ ತಿಳಿಯಂಗಿಲ್ಲ. ಅದರ ಪರವಾಗಿ ರೈ ಸರ ಈ ಸರ್ಕಾರ ಪ್ರ ಪ್ರತ್ಯಕ್ಷವಾಗಿ ಇಲ್ಲಿ ಬಳ್ಳಾರಿ ನಾಲೆ ಕಡೆ ಲಕ್ಷ್ಯ ಕೊಟ್ಟು ಬಳ್ಳಾರಿ ನಾಲ ಕ್ಲೀನ್ ಮಾಡ್ಕ್ಯಾಶ್ ಇಲ್ಲಿ ರೈತರಿಗೆ ಬದುಕಿಸ್ಬೇಕು. ಯಾಕಂದ್ರೆ ಇದು ನೋಡ್ರಿ, ಇವ್ ರೈತ ಇವ್ ರೈತ ಏನಾದ ಈ ನಾಟಿ ಹಚ್ಚಿದಾನ, ಇವ್ ರೈತ ನಾಟಿ ಹಚ್ಚಿದಾನೆ, ನಾಟಿ ಹಚ್ಚಿದೆಲ್ಲ ಹೋತು, ಬೆಳೆ ಎಲ್ಲ ಹೋದು. ಇವ್ ರೈತ ಇವ್ ರೈತ ಏನದಾನು ಬೇರೆ ಕಡೆಯಿಂದ ಕಂಡು ಕಣ್ಣು ಕಂಡು ಕಂತು ಕೊಟ್ಟ ಇದು ಮಾಡ್ತಾನೆ, ಭೂಮಿ ಮಾಡ್ತಾನೆ. ಈಗ ನೋಡ್ರಿ, ಈಗ ಏನಾಗ್ತೈತೆ ಅದ್ರಾಗ ಅಂದ್ರೆ ಅದ್ರಾಗ ವರ್ಷಕ್ಕೊಮ್ಮೆ ರೊಕ್ಕ ಸಾವ್ಕಾರ ಕೊಡೋದಿರ್ತೈತಿ. ಇವ್ ರೈತ ಮಾಡ್ತಾನೆ, ಇವ್ದು ನಾಶ ಆಗ್ತೈತಲ್ಲ, ಆ ಸಾವ್ಕಾರ ಖಾತೆ ಒಳಗೆ ಪರಿಹಾರ ಹೋಗ್ತೈತಿ, ರೈತರಿಗೆ ಏನೂ ಸಿಗಂಗಿಲ್ಲ. ರೈತ ಏನು ಮಾಡ್ಬೇಕು ರೀ? ಅನ್ಕ್ಯಾಜ ಸರ್ಕಾರ ಏನು ಮಾಡಬೇಕು? ಬ ಇದ್ರಾಗ ಭೂಮಿ ಮೇಲೆ ಬಂದ ಅವನು ಹೊಂಡ ಮೇಲೆ ಬಂದ ಕ್ಯಾಶೆ ಅವ್ನಿಗೆ ಅವನಿಗೆ ಪರಿಹಾರ ಕೊಟ್ಟ ಕ್ಯಾಶೆ ರೈತರಿಗೆ ಬದುಕಿಸ್ರಿ ಅದಕ್ಕೆ ಸರ್ಕಾರ ನಮ್ದು ಒತ್ತಾಯ ಐತ್ರಿ.
ಏನೇನು ಹಾಳಾಗೈತಿ, ಎಷ್ಟು ಎಕರೆ, ಏನು?
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ನಾವು ಇಲ್ಲಿ ನೋಡ್ರ ಈಗ ನಮ್ಮ ಕಡೆ ಇದ ಅನ್ಗೋಳ ಭೂಮಿ ಐತ್ರಿ.
ಡಿ ಸಿ ಅವ್ರಿಗೆ ಮನವಿ ಮಾಡಿದ್ರಿ ಇದನ್ನು?
ಅನ್ಗೋಳ ಭೂಮಿ ಪೂರಾ ನಾಲ್ಕುನೂರು ಎಕರೆ ಪೂರಾ ಬಾದಾಗೈತಿ. ಶಾಪುರ್ ಭೂಮಿ ನಾಲ್ಕುನೂರು ಎಕರೆ ಭಾಗದಾಗೈತಿ. ವಡಗಾವ್ ಭೂಮಿ ಎರಡು ಮೂ ಎರಡೂವರೆ ನೂರು ಎಕರೆ ಭಾಗದಾಗೈತಿ. ಅದು ಜುನೇಳಗ ಐತಿ, ಮಾಧವಪುರ ಐತಿ, ಹಲಗಾ ಐತಿ, ಬೆಳಗಾವಿ ಐತಿ, ಪೂರಾ ನಾಶ ಆಗೈತ್ರಿ. ಇದ ರೈತರಿಗೆ ಹೆಂಗೆ ಬೆಳಿಬೇಕ್ರಿ? ನೀವೇ ವಿಚಾರ ಮಾಡ್ರಿ. ನೀವು ನೋಡ್ರಿ, ನೀವು ರೈತರ ಪರದ ಪರ ಸರ್ಕಾರ ಅಂತೀರಿ, ಯಾವುದಕ್ಕೂ ನಾವು ನೀವು ಪ ಇದು ರೈತರಿಗೆ ಸೌ ಸೌಲಭ್ಯ ಕೊಡಂಗಿಲ್ಲ ಅಂದ್ರೆ ರೈತರು ಬದುಕಸ್ರಿ ಪೈಲ. ರೈತರ ನಾವು ನೀವೇನಂತೀರಿ ಸರ್ಕಾರ ರೈತ ದೇಶದ ಇದು ಬೆನ್ನೆಲುಬು ಅಂತೀರಿ. ಆ ಬೆನ್ನೆಲುಬುದ್ರ ಬೂನ ಮುರು ಮುರಿದ್ರೆ ರೈತರು ರೈತರು ಹೆಂಗೆ ಬೆಳ್ಕೊ ಬೆಳಗೋದು, ಹೆಂಗೆ ಬೆಳೆಯೋದು ಅದೇ ವಿಚಾರ ಮಾಡ್ಕೆ ಸರ್ಕಾರ ಡೈರೆಕ್ಟವಾಗಿ ನೋಡ್ರಿ, ಜಿ ಪಿ ಎಸ್ ಮೇಲೆ ನೀವು ಸರ್ವೆ ಮಾಡಬೇಡ್ರಿ, ಡೈರೆಕ್ಟವಾಗಿ ಇಲ್ಲಿ ಪ್ರತ್ಯಕ್ಷವಾಗಿ ಬಂದ ಕ್ಯಾಶೆ ಇಂಥ ನೋಡ್ರಿ, ಇಂಥ ಇದು ನೋಡ್ರಿ, ಪ್ರತ್ಯಕ್ಷವಾಗಿ ಬೆಳೆ ನೋಡ್ರಿ, ಬೆಳೆ ನಾಶಿ ರೈತರಿಗೆ ಒಂಡ ಮೇಲೆ ಪರಿಹಾರ ಕೊಟ್ಟು ಕ್ಯಾಶೆ ರೈತರಿಗೆ ಇದು ಮಾಡ್ರಿ. ನೋಡ್ರಿ, ನಾವು ಪದೇ ಪದೇ ನಾವು ಹೇಳ್ತೇವೆ ಬಳ್ಳಾರ್ನೆಲ್ಲ ಕ್ಲೀನ್ ಮಾಡ್ರಿ ಅಂತ. ನಮಗೆ ಪರಿಹಾರ ಕೊಡೋ ಸಂಬಂಧನ ಬರಂಗಿಲ್ಲ. ಬಳ್ಳಾರಿನಲ್ಲಿ ಕ್ಲೀನ್ ಮಾಡ್ರಿ, ನಮ್ಮ ಬೆಳೆ ಕೊಡ ಬೆಳೆ ಕೊಡೋದನ್ನ ಬ್ಯಾಡ ನಿಮ್ಗೆ, ನಾವೇ ಬೆಳಿತೇವೆ, ನಾವೇ ನಿಮ್ಗೆ ಕೊಡ್ತೇವೆ.
ಬಳ್ಳಾರಿ ನಾಲಾ ಭಾಗದಲ್ಲಿ ಅತ್ಯಂತ ಏನು ಎಲ್ಲೂ ಸಿಗದಂತಹ ಇಂದ್ರಾಣಿ ಬಾಸುಮತಿ ಏನಿದೆ ಇದು ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಬೇರೆ ಬೇರೆ ಕಡೆ ಕೂಡ ಸರಬರಾಜಾಗುತ್ತೆ. ಇದು ವಿಶಿಷ್ಟ ಭತ್ತದ ತಳಿಯಾಗಿರ್ತಕ್ಕಂಥದ್ದು. ಈ ಒಂದು ತಳಿ ಬೆಳೆಯಕ್ಕೆ ರೈತರು ಸಿದ್ಧತೆಯನ್ನು ಮಾಡ್ಕೊಂಡಿದ್ರು, ನಾಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಬಳ್ಳಾರಿ ನಾಲಾ ನೀರು ಈ ಬೆಳೆಯನ್ನೆಲ್ಲ ನುಂಗಿ ಹಾಕಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಸೋಯಾಬೀನ್ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಅದೇ ರೀತಿ ಇನ್ನಿತರ ಬೆಳೆಗಳೇನು ಹನ ಹಾನಿಯಾಗಿವೆ, ಎಲ್ಲ ಬೆಳೆಗಳಿಗೆ ಪರಿಹಾರ ಕೊಡಬೇಕು. ಮತ್ತು ತರಕಾರಿ ಸೇರಿದಂತೆ ಅನೇಕ ಬೆಳೆಗಳು ಹಾನಿಯಾಗಿರ್ತಕ್ಕಂಥದ್ದು. ಬೆಳಗಾವಿ ತಾಲೂಕಿನ ಅಂಬೇವಾಡಿ ಆಗಿರ್ಬೋದು, ಕಂಗ್ರಾಳಿ ಭಾಗದಲ್ಲಿ ಮಾರ್ಕಂಡೇಯ ನದಿ ಪ್ರವಾಹದಿಂದ ಅಲ್ಲೂ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಬೆಳೆ ಹಾನಿಯಾಗಿದ್ದು, ಮತ್ತೊಂದು ಕಡೆ ತೋಟಗಾರಿಕೆ ಬೆಳೆ ಸುಮಾರು ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಹೆಕ್ಟರ್ ಪ್ರದೇಶದಲ್ಲಿ ಬೆಳೆದಂತಹ ತೋಟಗಾರಿಕಾ ಬೆಳೆಗೂ ಕೂಡ
ಬೆಳಗಾವಿ ತಾಲೂಕಾ ಶೇತ್ಕರಿ ಸಂಘಟನೆದಿಂದ ಹೋದ ಸೋಮವಾರ ನಾವು ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟೇವ್ರಿ. ಬಳ್ಳಾರಿ ನಾಲ ಸೆಂಟ್ರ್ ಹಿಡ್ಕೊಂಡು ಈ ಕಡೆ ಎಳ್ಳೂರು ಸೈಡ್ ಅರ್ಧ ಕಿಲೋಮೀಟ್ರ, ವಡಗಾಂವ್ ಸೈಡ್ ಅರ್ಧ ಕಿಲೋಮೀಟ್ರ್ ಭತ್ತ ಎಲ್ಲ ಕೊಳತು ಹೋಗೈತಿ, ಬಂದ ನೀವು ಸರ್ವೆ ಮಾಡಿರಿ, ನಮ್ಗೆ ಪರಿಹಾರ ಬೇಡ, ತುರ್ತು ಇದ್ರ ಮೇಲೆ ಕಾರ್ಯವಾಹಿ ಮಾಡಿರಿ. ಮತ್ತು ಇನ್ನು ನಮ್ಗೆ ನಾಚಿಕೆ ಬರತೈತಿ ಟಿ ವಿ ಮೇಲೆ ಬೈಟ್ ಕೊಡಾಕ, ನಾವು ರೈತರದೇವು, ಲಜ್ಜಿಗೇಡಿ ಅಲ್ಲ, ಇದನ್ನು ತಿಳ್ಕೊರಿ. ನಾವು ಅಲ್ಲಿ ಎದಕ್ಕೆ ಮೋರ್ಚಾ ತೊಗೊಂಡು ಬಂದೀವಿ ಅಂದ್ರೆ ನೀವು ಸರ್ಕಾರ ಆಡಳಿತ ನಿಮ್ದೈತಿ, ನೀವು ತಿಳ್ಕೊಂಡ ಇದಕ್ಕೆ ಕರೆಕ್ಟ್ ಪರಿಹಾರ ತೆಗಿಸಿ ವರ್ಷ ವರ್ಷ ಇದನ್ನೇ ಹೇಳೋದು. ಸಣ್ಣ ಹುಡುಗ ಕೇಳಿದ್ರೆ ತಿಳಿತೈತಿ, ನಿಮ್ಗೆ ತಿಳಿಯಂಗಿಲ್ಲ. ಏನು ಮಾಡತ್ತೀರಿ ನೀವು? ಗೂಗಲ್ ಮ್ಯಾಪಿಂಗ್ ಮೇಲೆ ಸರ್ವೆ ಮಾಡೋದು, ಪರಿಹಾರ ಕೊಡೋದು ಅಂದ್ರೆ ಏನು ನಮ್ಮ ಮುಗಿಗೇನು ತುಪ್ಪಾಸ್ತೀರಿ?
ಇದನ್ನೆಲ್ಲ ಬಿಡ್ರಿ, ಅಧಿಕಾರಿಗಳು ಇರಲಿ, ಲೋಕಪ್ರತಿನಿಧಿಗಳು ಇರಲಿ, ನಮ್ಮ ರೈತರ ಪರ ಮಾಡಿರಿ. ನಮ್ಗೆ ಯಾವುದೂ ರಾಜಕೀಯ ಭೇದ ಇಲ್ಲ, ವ್ಯಕ್ತಿ ದ್ವೇಷ ಇಲ್ಲ, ಅದರ ಸಲುವಾಗಿ ಮಾಡ್ತಾ ಇಲ್ಲ. ನಮ್ಗೆ ನಾಚಿಕೆ ಬರತೈತಿ ಈಗ ಬೈಟ್ ಕೊಡೋಕೆ. ಯಾಕಂದ್ರೆ ಇದು ನಮ್ಮ ತ್ರಾಸ ಒಂದು ಬೇರೆ, ಅದ್ರಾಗ ಇದು ಮಂದಿ ನಮ್ಗೆ ಚೀತು ಮಾಡೋದು ಬೇರೆ, ಬೇರೆ ಬೇರೆ ಟಿ ವಿ ಮೇಲೆ ತೋರಿಸೋ ಸಂಬಂಧ ಮಾಡತ್ತಾರ ಏನೋ ಅಂತ ಇವ್ರ ತಲೆಯಾಗ ಬರತೈತೆ. ಅಂಥದ್ದೇನಿಲ್ಲ ನಮ್ಗೆ. ಏನು ಎಲ್ಲಿ ಇಲೆಕ್ಷನ್ ಮಾಡೋರಲ್ಲ ನಾವು, ಏನು ನಮ್ಗೇನು ಸಂಬಂಧ ಇಲ್ಲ. ಉಪಜೀವನಕ್ಕಾಗಿ ಎಲ್ಲರೂ ರೈತ ಸಮಾಜ ನಾವು ರೈತಿಗೆ ಮಾಡೋರು. ಇದ್ರಾಗ ನೀವು ಇಟ್ಟು ಕಡಾತಿರಿ ಅಂದ್ರೆ ನಿಮ್ದು ನೀವು ತಿಳ್ಕೊರಿ, ನೀವು ಯಾರು ಅದಿರಿ ಅಂತ.
ಎಷ್ಟು ಎಕರೆ ಏನೇನು ಹಾಳಾಗಿ?
ಈಗ ನೋಡ್ರಿ, ಬರೇ ವಡಗಾಂವ್ದಾಗ ಎರಡು ನೂರು ಎಕರೆ ಭತ್ತದ ಹೊಲಗಳು ಎಲ್ಲ ನಾಶಾಗಿದಾವೆ. ಏನೂ ಮಾಡೋಕ್ಕಾಗಂಗಿಲ್ಲ ಅಲ್ಲಿ.
ಹ್ಞೂ.
ನೀವು ಅಲ್ಲಿ ಏನು ಬ ನೆಟ್ಟಿ ಹಚ್ಚೋಕ್ಕಾಗಂಗಿಲ್ಲ, ಏನೂ ಪೀಕ್ ತೊಗೊಳಕ್ಕಾಗಂಗಿಲ್ಲ. ಈಗ ಡಿಸೆಂಬರ್ ತನಕ ಏನೂ ಮಾಡಕ್ಕೆ ಬರಂಗಿಲ್ಲ ಅಲ್ಲಿ. ಆ ಪರಿಸ್ಥಿತಿ ಐತಿ. ಅದ್ರಾಗ ಈಗ ಬರೀ ಕಸ ಹುಡ್ತೈತಿ, ಕಸ ತಕ್ಕೋತ್ಕೊಂಡ್ರುದು ಇನ್ಮೆ.
ಏನೇನು ಏನೇನು ಬೆಳೆ ನಾಶ ಆಗಿದೆ?
ಈಗ ಬಾಸುಮತಿ ಭತ್ತ ನಾಶ ಆಗೈತಿ, ದನಗಳಿಗೆ ಬರುವಂಥ ಹಸಿರು ಮೇವು ಬಾದಾಗೈತಿ.
ಹ್ಞೂ.
ಮತ್ತು ಇದ್ರ ನಮ್ಮ ಮ್ಯಾಲೆ ತೊಗರಿ, ಕಡಪ್ಲ, ನಾವು ಅದಕ್ಕೆ ಪತಾಳೆ ಅದು ಅಂತಾರೆ, ಸೋಲೆ, ಅವು ಎಲ್ಲ ನಾಶ ಆಗಿದಾವೆ. ಏನು ಉಣ್ಣಾಕಿ ತುಟ್ಟಿ ಈ ಪರಿಸ್ಥಿತಿ ಆಗೈತೆ. ಹಾ, ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಎಕರೆ ಭತ್ತ ಬಿತ್ತಬೇಕಾದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರ್ತಾನೆ ಒಂದು ರೈತ. ಖರ್ಚು ಮಾಡಿ ಭತ್ತ ಬಿತ್ತಿರ್ತಾನೆ. ಏನು ಅದ್ರ ನಿಮ್ಗೆ ಅರಿವು ಐತಿ, ಮನುಷ್ಯತ್ವ ಐತಿ? ಏನರ ರೈತರ ಸಲುವಾಗಿ ಇಲ್ಲಿ ಬಂದು ಯಾರು ಮಹಾಪೌರ, ಕಾರ್ಪೊರೇಟ್ ಇವ್ರು ಕಮಿಷ್ನರ್ ಬಂದು ಏನು ಮಾಡೋರು ಅದಾರ, ಅವ್ರು ವಿಸಿಟ್ ಕೊಟ್ಟು ಹೋಗಿದ್ದಾರೆ. ಉಳ್ಕಿದವರು ಶಾಸಕೀಯ ಅಧಿಕಾರಿಗಳು ಇನ್ನೂ ಮಟ್ಟ ಯಾರು ಬಂದಿಲ್ಲ. ಫೋನ್ ಮಾಡಿದರೆ ಎತ್ತುವುದಿಲ್ಲ. ಏನು ಮಾಡ್ಬೇಕು ರೈತರ?
ಈಗಾಗಲೇ ಜಿಲ್ಲಾಡಳಿತ ಈ ಒಂದು ಹಾನಿಯ ಬಗ್ಗೆ ನಿಖರ ಮಾಹಿತಿ ಸರ್ವೆಗೆ ಮುಂದಾಗಿರ್ತಕ್ಕಂಥದ್ದು. ಸರ್ವೆ ಶೀಘ್ರದಲ್ಲೇ ಸರ್ವೆ ಮಾಡಬೇಕು. ಕೆಲವಾದಲ್ಲಿ ರೈತರು ಆ ಬೆಳೆಯನ್ನು ತೆಗೆದು ಮತ್ತೊಂದು ಬೆಳೆಯನ್ನು ಹಾಕ್ತಾರೆ. ಆ ಸಂದರ್ಭದಲ್ಲಿ ಸರ್ವೆ ಮಾಡಿದ್ರೆ ಅದು ಉಪಯೋಗಕ್ಕೆ ಬರಲ್ಲ. ಏನು ಶೀಘ್ರದಲ್ಲೇ ನಮಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯ ರೈತರ ಬೇಡಿಕೆಯಾಗಿದೆ. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರ ಐದುನೂರಕ್ಕೂ ಹೆಚ್ಚು ಮನೆಗಳು ಬಿದ್ದಿರ್ತಕ್ಕಂಥದ್ದು. ಬಿದ್ದ ಮನೆಗಳಿಗೆ ಈಗ ರಾಜ್ಯ ಸರ್ಕಾರ ಏನು N D R F rules ಪ್ರಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ಪರಿಹಾರ ಮತ್ತು ಬಸವ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆ ನೀಡಿದೆ. ಅದೇ ರೀತಿ ಬೆಳೆ ಹಾನಿ ಏನಿದೆ, ಬೆಳೆ ಹಾನಿ ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಹಾನಿ ಆಗಿರ್ತಕ್ಕಂಥದ್ದು. ಈ ಬೆಳೆ ಹಾನಿಗೆ ಸೂಕ್ತ ಪರಿಹಾರವನ್ನ ಶೀಘ್ರದಲ್ಲೇ ಕೊಡಬೇಕು. ಯಾಕಂದ್ರೆ ಕಳೆದ ಬಾರಿ ಏನು ಮಳೆ ಕೈಕೊಟ್ಟಿದ್ದರಿಂದ ಬರ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾಗಿತ್ತು. ಆ ಸಂದರ್ಭದಲ್ಲಿ ಬರಗ ಬರಗಾಲಕ್ಕೆ ಪರಿಹಾರವನ್ನ ರಾಜ್ಯ ಸರ್ಕಾರ ಕೊಡಲಿಲ್ಲ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವಿನ ತಿಕ್ಕಾಟದಿಂದ ಆ ಒಂದು ಬರ ಪರಿಹಾರ ಹಾಗೇನೆ ಉಳಿದುಕೊಳ್ತು. ಈ ಬಾರಿಯೂ ಕೂಡ ಹಾಗೆ ಆಗಬಾರ್ದು. ನಮಗೆ ಏನು ಮಳೆಯಿಂದಾಗಿರ್ತಕ್ಕಂಥ ಹಾನಿ ಏನಿದೆ ಅದಕ್ಕೆ ಸರಿದೂಗಿಸೋಕ್ಕೆ ಶೀಘ್ರದಲ್ಲೇ ರಾಜ್ಯ ಸರ್ಕಾರದಿಂದ ಪರಿಹಾರ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯ ರೈತರ ಪ್ರಮುಖ ಬೇಡಿಕೆಯಾಗಿದೆ.